ಒಂದು ರಾತ್ರಿ ತನ್ನ ಅಣ್ಣಯ್ಯ ಆಕಾಶ್ನ ಫೋಟೋ ಹಿಡಿದುಕೊಂಡು ಅನಾಮಿಕಾ ದುಃಖ ಪಡ್ತಾ ಇರ್ತಾಳೆ. ಆಗಲೇ ಅವಳ ಹತ್ರಕ್ಕೆ ಅವಳ ಗಂಡ ರಮೇಶ್ ಬರ್ತಾನೆ. ಸಮಾಧಾನಿಸುತ್ತಾ ಅನಾಮಿಕಳನ್ನು ನೋಡ್ತಾ, ದುಃಖ ಪಡಬೇಡ ಅನಾಮಿಕಾ, ನಿನಗೂ ನಿಮ್ಮಣ್ಣನ್ಗೂ ಒಳ್ಳೆ ದಿನ ಖಂಡಿತ ಬರುತ್ತೆ. ನನ್ನನ್ನು ಸಮಾಧಾನಿಸಲಿಕ್ಕಾಗಿ ಹಾಗೆ ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥವಾಗ್ತಾ ಇದೆ ರೀ. ರಾಖಿ ಹಬ್ಬ ಬರ್ತಾ ಇದೆ ರೀ, ನಮ್ಮ ಅಣ್ಣಯ್ಯ ಜೈನಲ್ಲಿದ್ದಾನೆ, ಹೇಗೆ ನಾನು ರಾಖಿ ಕಟ್ಟಬಲ್ಲೆ? ನಿನ್ನ ದುಃಖ ನನ್ಗೆ ಅರ್ಥವಾಗುತ್ತೆ ಅನಾಮಿಕಾ. ನಿನ್ನ ಅಣ್ಣಯ್ಯ ಮಾಡದ ತಪ್ಪಿಗೆ ಜೈಲಲ್ಲಿದ್ದಾನೆ. ನಾನು ಲಾಯರ್ ಹತ್ರ ಮಾತಾಡ್ತಾ ಇದ್ದೀನಿ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ನೀನು ನಿಮ್ಮ ಅಣ್ಣನ ಬಗ್ಗೆ ದುಃಖ ಪಡಬೇಡ. ಅಣ್ಣಯ್ಯ ಜೈಲಲ್ಲಿದ್ರೆ ತಂಗಿ ದುಃಖ ಪಡದೆ ಹೇಗಿರ್ತಾಳೆ ಹೇಳಿ? ನೋಡು ಅನಾಮಿಕಾ, ನೀನು ಕಣ್ಣೀರ್ ಹಾಕಿದ್ರೆ ಎದೆ ಭಾರ ಕರಗುತ್ತೆ ಅಂತ ಹೇಳಿದ್ರೆ ನಾನು ನಿನಗೆ ಸಮಾಧಾನ ಮಾಡೋದಿಲ್ಲ. ಹಾಗೆ ಬೇಲ್ ಮೇಲೆ ಹೊರಗೆ ಕರೆತರಲಿಕ್ಕೆ ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀನಿ ಅನಾಮಿಕಾ. ಈ ದಿನ ನಾಳೆ ಅಂತ ಹೇಳಲಾರೆ ಹೊರತು ಖಚಿತವಾಗಿ ಯಾವುದೋ ಒಂದು ದಿನ ನಿಮ್ಮಣ್ಣ ಜೈಲಿನಿಂದ ತಪ್ಪದೆ ಹೊರಗೆ ಬರ್ತಾನೆ, ನಮ್ಮನ್ನ ನೋಡೋದಕ್ಕೆ ಬರ್ತಾನೆ. ಸಮಾಧಾನದಿಂದಿರು. ಬೈಲ್ ತಗೊಂಬರೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲಾಯರ್ ಹೇಳಿದ್ರ ರೀ? ಸಮಸ್ಯೆ ಎಲ್ಲ ದುಡ್ಡಿನ ಹತ್ರನೇ ಇದೆ ಅನಾಮಿಕಾ. ದುಡ್ಡಿಗಾಗಿ ನಾನು ಬಹಳ ಪ್ರಯತ್ನ ಮಾಡಿದೆ, ಆದ್ರೆ ಎಲ್ಲೂ ಸರಿ ಹೊಂದುತ್ತಾ ಇಲ್ಲ. ಯಾರನ್ನ ಕೇಳಿದ್ರು ಯಾರು ಕೊಡ್ತಾ ಇಲ್ಲ. ನಾಳೆ ನಾಡಿದ್ದು ಅಂತ ಏನೋ ಸಮಯ ಹೇಳಿ ಕಳೀತಾ ಇದ್ದಾರೆ. ಆ ಕಡೆ ಕೆಲಸ ಸರಿಯಾಗಿ ಮಾಡಲಾಗದೆ ಈ ಕಡೆ ದುಡ್ಡಿಗಾಗಿ ತಿರುಗಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀನೊಂದು ಕೆಲಸ ಮಾಡು ಅನಾಮಿಕಾ. ಯಾವ ಕೆಲಸ ಮಾಡು ಅಂತ ಹೇಳ್ತೀರಾ? ನಮ್ಮ ಅಣ್ಣಯ್ಯನಿಗಾಗಿ ನಾನು ಖಚಿತವಾಗಿ ಆ ಕೆಲಸ ಮಾಡ್ತೀನಿ. ನೀನು ಅಮ್ಮ ಇಬ್ರು ತಳ್ಳುಗಾಡಿ ಮೇಲೆ ತರಕಾರಿ ಮಾರ್ತಾ ಇರ್ತೀರಲ್ವಾ? ಹೌದು ರೀ, ಹಾಗೆ ತರಕಾರಿ ಮಾರಿ ಬಂದ ದುಡ್ಡಿನಿಂದಲೇ ಅಲ್ವಾ ನಮ್ಮ ಕೈ ಖರ್ಚಿಗೆ ಆಗ್ತಾ ಇದೆ. ಈಗ ನಾನು ಮಾಡಬೇಕಾದ ಕೆಲಸವೇನು ಹೇಳಿ ಅನಾಮಿಕಾ? ಮತ್ತೆ ಕೆಲವು ದಿನದಲ್ಲಿ ರಾಖಿ ಹಬ್ಬ ಬರುತ್ತಲ್ಲ, ನೀನು ಅಮ್ಮ ಸೇರಿ ಕಡಿಮೆ ದುಡ್ಡಿಗೆ ರಾಖಿಗಳನ್ನ ಕೊಂಡುಕೊಂಡು ಹೆಚ್ಚು ದುಡ್ಡಿಗೆ ಮಾರಿ. ಹೇಗೂ ತರಕಾರಿ ಮನೆ ಮನೆಗೆ ಹೋಗಿ ಮಾರ್ತಾ ಇದ್ದೀರಲ್ಲ, ಅದ್ರ ಜೊತೆ ರಾಖಿ ಕೂಡ ಮಾರಾಟ ಮಾಡಿ. ಆಗ ರಾಖಿಗಾಗಿ ಎಲ್ಲಿಗೂ ಹೋಗದೆ ನಿಮ್ಮ ಹತ್ರನೇ ಕೊಂಡ್ಕೋತಾರೆ, ದುಡ್ಡು ಕೂಡ ಹೊಂದ್ಕೊಳ್ಳುತ್ತೆ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ಕಣ್ಣೀರು ಒರೆಸಿಕೊಂಡು, ಹಾಗೆ ರೀ, ನೀವ್ ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ಮಾಡಿದ ಆಲೋಚನೆ ಹಿಡಿಸಿದೆ. ಈ ಮಾತು ಅತ್ತೆಗೆ ಹೇಳಿದ್ದೀರಾ? ಹೇಳ್ದೆ ಅನಾಮಿಕಾ. ಅಮ್ಮ ಎಂತಹ ಉತ್ತರನೂ ಹೇಳಿಲ್ಲ, ಹಾಗೆ ಮೌನವಾಗಿದ್ದಾಳೆ. ನೀನೇ ಅಮ್ಮನ ಹತ್ರ ಮಾತಾಡು. ಅಮ್ಮನ ಒಪ್ಪಿಸಿ ರಾಖಿನ ಕೂಡ ಮಾರಿದ್ರೆ ನಮಗೆ ಸ್ವಲ್ಪ ದುಡ್ಡು ಬರುತ್ತೆ. ಈಗ ರಾಖಿ ತುಂಬಾ ಹೆಚ್ಚಾಗಿ ಮಾರಾಟವಾಗ್ತಾ ಇದೆ. ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತೀನಿ ರೀ. ಸರಿ ಅನಾಮಿಕಾ, ನಾನು ಮಲ್ಕೋತಾ ಇದ್ದೀನಿ. ಮಕ್ಕಳು ಅಮ್ಮ ಅಪ್ಪನ ಹತ್ರ ಮಲಗಿದಾರಾ? ಹೌದು ರೀ. ಸರಿ, ನಾನು ಮಲ್ಕೋತೀನಿ ಅನಾಮಿಕಾ ಎಂದು ಹೇಳಿ ಮಂಚದ ಮೇಲೆ ಮಲಗುತ್ತಾನೆ. ಅನಾಮಿಕಾ ತನ್ನ ಅಣ್ಣಯ್ಯನ ಫೋಟೋ ನೋಡುತ್ತಾ ಕಣ್ಣೀರು ಹಾಕುತ್ತಾ ಇರುತ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಶಾರದಾ ಪ್ರಸಾದರು ತಮ್ಮ ಬೆಡ್ ಮೇಲೆ ಮಾತನಾಡಿಕೊಳ್ತಾ ಇರ್ತಾರೆ. ಮಗ ಹೇಳಿದ್ದು ಕೇಳಿದ್ರಾ? ಕೇಳ್ದೆ ಶಾರದಾ, ಮಗ ಹೇಳಿದ್ದು ಕೂಡ ನಿಜನೇ ಅನ್ಸ್ತು. ಸೊಸೆಗೆ ತವರಿನ ಬಂದ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಅವಳ ಅಣ್ಣಯ್ಯನೇ ಅಲ್ವಾ? ಆಕಾಶ ಎಂತವನು ಅಂತ ನಮಗೂ ಗೊತ್ತು. ಆಕಾಶನನ್ನು ಜೈಲಿಂದ ಬೇಲ್ ಮೇಲೆ ತಗೊಂಡ್ಬರ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ ಶಾರದಾ. ಅದಕ್ಕೆ ಶಾರದಾ, ಮಗ ಹೇಳಿದ್ದು ತಪ್ಪು ಅಲ್ಲ ಅನ್ಸ್ತು. ನೀನೇ ಆಲೋಚಿಸು. ನಾನೆಲ್ಲ ಆಲೋಚನೆ ಮಾಡಿದ್ರು ಮನಸ್ಸು ಮಾತ್ರ ರಾಖಿ ಮಾರೋದಕ್ಕೆ ಒಪ್ಕೋತಾ ಇಲ್ಲ ರೀ. ಹೇಗ್ ಒಪ್ಕೊಳ್ಳುತ್ತೆ ಹೇಳು ಶಾರದಾ?
ಆಕಾಶು ನಿನ್ನ ಸೊಸೆ ಅನಾಮಿಕಳ ಅಣ್ಣಯ್ಯ ಅಲ್ವಾ, ಅದಕ್ಕೆ ನಿನ್ನ ಮನಸ್ಸು ಒಪ್ಕೋತಾ ಇಲ್ಲ. ನೀವು ಹೇಗಾದ್ರೂ ಅಂದ್ಕೊಳ್ಳಿ, ನನಗೆ ಯಾವ ಅಭ್ಯಂತರನೂ ಇಲ್ಲ. ನಾನು ಮಾತ್ರ ಆಕಾಶ್ ಬೇಲ್ಗಾಗಿ ಬೇಕಾದ ದುಡ್ಡಿಗಾಗಿ ರಾಖಿನ ಮಾರೋದಿಲ್ಲ ಅಂದ್ರೆ ಮಾರೋದಿಲ್ಲ. ಅದು ನನ್ನಿಂದಂತಲೂ ಆಗೋದೇ ಇಲ್ಲ. ಸರಿ ಬಿಡು ಶಾರದಾ, ಮಲ್ಕೋ, ಇನ್ ನಾನು ಮಲ್ಕೋತೀನಿ ಎಂದು ಹೇಳಿ ಪ್ರಸಾದ್ ಮಲಗುತ್ತಾನೆ. ಇನ್ನು ಮಾರನೇ ದಿನ ತರಕಾರಿ ಗಾಡಿ ತೆಗೆದುಕೊಂಡು ಅತ್ತೆ ಸೊಸೆಯರಿಬ್ಬರು ನಡೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ರಾಖಿ ಮಾರಾಟದ ಬಗ್ಗೆ ನೀವು ಏನು ಆಲೋಚನೆ ಮಾಡಿದ್ದೀರಾ? ಆಲೋಚನೆ ಮಾಡೋದಕ್ಕೆ ಏನು ಇಲ್ಲ ಸೊಸೆ, ನಾನು ಮಾಡಲ್ಲ ಅಂತ ಮಗನಿಗೆ ಹೇಳಿದಿನಲ್ಲ. ಮಗ ನಿನ್ನ ಹತ್ರ ಹೇಳಿಲ್ವಾ? ದೊಡ್ಡವರು, ಎಲ್ಲ ಬಂಧಗಳ ಬೆಲೆ ತಿಳಿದವರು, ನೀವೇ ಅರ್ಥ ಮಾಡಿಕೊಂಡು ಸಹಾಯ ಮಾಡದೇ ಇದ್ರೆ ಹೇಗೆ ಅತ್ತೆ? ನೋಡು ಸೊಸೆ, ನೀನ್ ಏನಾದ್ರೂ ಹೇಳು, ನನ್ನ ಮನಸ್ಸು ಮಾತ್ರ ಬದಲಾಗೋದಿಲ್ಲ. ನಾನು ರಾಖಿನ ಮಾರಲ್ಲ. ಬೇಕು ಅಂದ್ರೆ ನಾನು ತರಕಾರಿ ಮಾರ್ತೀನಿ, ನೀನು ಮಾತ್ರ ರಾಖಿ ಮಾರ್ಕೋ. ಇಬ್ಬರು ಸೇರಿ ರಾಖಿ ಮಾರಿದ್ರೆ ತುಂಬಾ ಮಾರಾಟವಾಗುತ್ತೆ ಅತ್ತೆ. ನೀವು ತರಕಾರಿ ಮಾರೋದು, ನಾನು ರಾಖಿ ಮಾರೋದು ಹೀಗೇನು ಚೆನ್ನಾಗಿರಲ್ಲ ಅತ್ತೆ. ಇಬ್ಬರು ಸೇರಿ ರಾಖಿನೇ ಮಾರೋಣ ಅತ್ತೆ. ನೋಡು ಸೊಸೆ, ನನ್ಗೆ ಕೋಪ ತರಿಸ್ಬೇಡ. ನಿಮ್ಮ ಅಣ್ಣ ಹಿಂಗಾಗಿ ನೀನ್ ಏನಾದ್ರೂ ಮಾಡ್ಕೋ, ನಾನು ಮಾಡಬೇಕಾದ ಅಗತ್ಯವಿಲ್ಲವಲ್ಲ. ಒಂದ್ ವೇಳೆ ಅಗತ್ಯವಿದ್ರು ಮಾಡೋದಿಲ್ಲ. ನಾನ್ ಹೇಳಿದ್ದು ಅರ್ಥವಾಗ್ತಿದೆ ಅಲ್ಲ? ನನಗೆ ಕೋಪ ತರಿಸ್ಬೇಡ, ಬಾ ತರಕಾರಿ ಮಾರ್ಕೊಳ್ಳೋಣ. ಸರಿ ಅತ್ತೆ, ಅಮ್ಮನಂತಹ ನೀವೇ ನಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಇನ್ನು ನಾನು ಎಷ್ಟು ಹೇಳಿದ್ರು ವೃಥ ಆಗತ್ತೆ. ಸರಿ ಬಿಡಿ ಅತ್ತೆ, ಬನ್ನಿ ತರಕಾರಿ ಮಾರ್ಕೊಳ್ಳೋಣ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ತರಕಾರಿ ತರಕಾರಿ, ತಾಜಾ ತಾಜಾ ತರಕಾರಿ, ಬನ್ನಿ ಅಮ್ಮ ಬನ್ನಿ, ತಾಜಾ ತಾಜಾ ತರಕಾರಿ, ಟೊಮಾಟೊ, ಹೀರೆಕಾಯಿ, ಸೋರೆಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು, ಹರವೆ ಸೊಪ್ಪು, ಸೌತೆಕಾಯಿ, ಬೆಂಡೆಕಾಯಿಗಳು, ಎಲ್ಲ ತರದ ತರಕಾರಿಗಳಮ್ಮ ತಾಜಾವಾಗಿದೆ, ಬನ್ನಿ ಅಮ್ಮ ಬನ್ನಿ ಎಂದು ಅತ್ತೆ ಸೊಸೆಯರಿಬ್ಬರು ಅರಚುತ್ತಾ ತರಕಾರಿ ಮಾರುತ್ತಾ ಹೋಗುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರ ಹತ್ತಿರ ತರಕಾರಿಗಳು ತಾಜಾವಾಗಿರುತ್ತೆ ಅಂತ ಬಹಳ ಜನ ಅವರ ಗಾಡಿ ಹತ್ರನೇ ಬಂದು ಅವರಿಗೆ ಹಿಡಿಸಿದ ತರಕಾರಿ ತಗೊಳ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಾಖಿ ಹಬ್ಬ ಹತ್ರಕ್ಕೆ ಬರುತ್ತೆ. ಅನಾಮಿಕಾ ಎಷ್ಟು ಬೇಡಿಕೊಂಡರೂ ಶಾರದಾ ರಾಖಿ ಮಾರೋದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ. ಒಂದು ದಿನ ರಾತ್ರಿ ಬೆಡ್ ಮೇಲೆ ಕೂತ್ಕೊಂಡ ಶಾರದಾಳ ಹತ್ರಕ್ಕೆ ಪ್ರಸಾದ್ ಬರುತ್ತಾನೆ. ಶಾರದಾ, ಸೊಸೆ ತನ್ನ ಅಣ್ಣಯ್ಯನಿಗಾಗಿ ಅಷ್ಟೆಲ್ಲ ಬೇಡ್ಕೋತಾ ಇರುವಾಗ ನಿನಗೆ ಅಯ್ಯೋ ಅನ್ಸೋದಿಲ್ವಾ? ಅವಳ ಅಣ್ಣಯ್ಯನನ್ನು ಬೇಲ್ ಮೇಲೆ ಹೊರಗೆ ತರುವ ಅವಕಾಶವಿದೆ ಎಂದು ಅದಕ್ಕೆ ಸರಿ ಹೊಂದುವ ದುಡ್ಡು ಬೇಕು ಅಂತ, ಆ ದುಡ್ಡು ರಾಖಿನ ಮಾರೋದ್ರಿಂದನೇ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾಳಲ್ಲ. ನೀವು ಸೊಸೆ ಮಗ ಎಲ್ರು ನನ್ನನ್ನ ಸೊಸೆ ಅಣ್ಣಯ್ಯಂಗಾಗಿ ರಾಖಿ ಮಾರೋದಕ್ಕೆ ಸಹಾಯ ಮಾಡು ಅಂತ ಹೇಳ್ತಾ ಇದ್ದೀರಾ ಹೊರತು ಸೊಸೆ ಅಣ್ಣಯ್ಯ ಆಕಾಶು ನಂಗೆ ಬೈದ ಬೈಗಳ ಮರ್ತು ಹೋಗಿದ್ದೀರಾ. ನನ್ ಮೇಲೆ ಕೋಪದಿಂದ ಆಡಿದ ಮಾತುಗಳನ್ನು ಕೂಡ ಮರೆತ್ರಲ್ವಾ? ಶಾರದಾ, ಅದು ಯಾವಾಗ್ಲೂ ನಮ್ಮ ಭವ್ಯ ಹುಟ್ಟಿದಾಗ ಬಂದಿದ್ದು. ಆಮೇಲೆ ಆಕಾಶ್ ನಿನ್ ಹತ್ರ ಬಂದು ತಪ್ಪಾಯ್ತು ಅತ್ತೆ ಅಂತ ಎಷ್ಟು ಸಲ ನಿನ್ನ ಕಾಲಿಗೆ ಬಿದ್ದಿದ್ದಾನೆ, ಎಷ್ಟು ಸಲ ನಿನ್ನನ್ನ ಕ್ಷಮಿಸು ಅಂತ ಬೇಡ್ಕೊಂಡಿದ್ದಾನೆ ಗೊತ್ತಿಲ್ವಾ? ಅದು ನೀನು ಮರ್ತೋಗಿ ಅವನು ಬೈದ ಬೈಗಳನ್ನ ಮಾತ್ರ ನೆನಪಿನಲ್ಲಿ ಇಟ್ಕೊಂಡಿದ್ಯಾ? ನೀನು ನಿನ್ನ ಮನಸ್ಸನ್ನ ಕೇಳ್ಕೊ ಶಾರದಾ. ಆಕಾಶು ನಿನ್ನ ಕ್ಷಮಿಸು ಅಂತ ಎಷ್ಟು ಸಲ ಕೇಳಿದ್ರು ನೀನು ಕ್ಷಮಿಸಲಿಲ್ಲ. ಅವನಿಗೆ ಮಾತ್ರ ಯಾರಿದ್ದಾರೆ ಹೇಳು, ನಾವೇ ಅಲ್ವಾ ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಸ್ವಲ್ಪ ಸಮಯದ ನಂತರ, ಸರಿ ಬಿಡಿ, ನಾನು ಸೊಸೆ ಸೇರಿ ತರಕಾರಿ ಜೊತೆ ರಾಖಿ ಕೂಡ ಮಾರ್ತೀವಿ. ನಾಳೆ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ಬೇಕಾದ ರಾಖಿ ಕೊಂಡ್ಕೊಂಡು ಮಾರ್ತಾ ಇರ್ತೀವಿ. ಲಾಯರ್ ಹೇಳಿದ ಹಾಗೆ ದುಡ್ಡು ಸಂಪಾದಿಸಿ ಬೇಲ್ಗಾಗಿ ಕಳ್ಸೋಣ ಎಂದು ಶಾರದಾ ಹೇಳಿದ್ದರಿಂದ ಪ್ರಸಾದ್ ಸಂತೋಷಿಸುತ್ತಾನೆ. ಬಹಳ ಸಂತೋಷ ಶಾರದಾ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ, ಸೊಸೆ ಅನಾಮಿಕಾ ಎಲ್ಲಿದ್ಯಾ ಎಂದು ಕರೆಯುತ್ತಲೇ ಅನಾಮಿಕಾ ಕಿಚನ್ ಒಳಗಿಂದ ಶಾರದಳ ಹತ್ರಕ್ಕೆ ಬರ್ತಾಳೆ. ಸೊಸೆ ಬೇಗ ರೆಡಿಯಾಗು, ನಾವು ಮಾರ್ಕೆಟ್ಗೆ ಹೋಗಿ ಅಂದವಾದ ರಾಖಿ ತಗೊಂಡ್ಬಂದು ಮಾರೋಣ, ಬೇಲ್ಗಾಗಿ ದುಡ್ಡು ಸಂಪಾದಿಸೋಣ, ಜೈಲಿಂದ ಆಕಾಶನ ಕರ್ಕೊಂಬರೋಣ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಆ ಮಾತುಗಳನ್ನು ಕೇಳಿ ಎಷ್ಟೋ ಸಂತೋಷ ಪಡುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಮಾರ್ಕೆಟ್ಗೆ ಹೋಗಿ ಅವರಿಗೆ ಬೇಕಾದ ಅಂದವಾದ ರಾಖಿಗಳನ್ನು ತೆಗೆದುಕೊಂಡು ಬಂದು ತರಕಾರಿ ಜೊತೆ ಆ ರಾಖಿ ಕೂಡ ಇಟ್ಟು ಮಾರ್ತಾ ಇರ್ತಾರೆ. ರಾಖಿ ತುಂಬಾ ಮಾರಾಟವಾಗುತ್ತದೆ, ಬಹಳ ದುಡ್ಡು ಬರುತ್ತದೆ. ಹೋಗು ಮಗು ಹೋಗು, ಲಾಯರ್ನ ಭೇಟಿಯಾಗಿ ಆಕಾಶ್ಗೆ ಬೈಲ್ ಕೊಡ್ಸು. ತಗೋ ದುಡ್ಡು, ಈ ದುಡ್ಡು ತಗೊಂಡು ಹೋಗು ಮಗನೇ, ಹೋಗು ಮಗನೇ, ನಿಮ್ಮಮ್ಮ ಒಳ್ಳೆ ಮನಸ್ಸಿನಿಂದ ನಿಂಗೆ ದುಡ್ಡು ಕೊಡ್ತಾ ಇದ್ದಾಳೆ, ತಕೊಂಡ್ ಹೋಗಿ ಎಲ್ಲದೂ ಒಳ್ಳೇದೇ ಆಗತ್ತೆ. ಬೇಕಾದ್ರೆ ನಿನಗೆ ಜೊತೆಯಾಗಿ ಅನಾಮಿಕಳನ್ ಕೂಡ ಕರ್ಕೊಂಡ್ ಹೋಗು. ಸೊಸೆ ಮನೆ ಹತ್ರ ಕೆಲಸ ಮಾಡ್ಕೋತಾಳೆ ಬಿಡು, ನೀನ್ ಹೋಗ್ಬಾ ಮಗನೇ, ಹೋಗಿ ದುಡ್ಡು ಕಟ್ಬಾ, ಜೈಲಿಂದ ಆಕಾಶ್ನ ಕರ್ಕೊಂಬಾ. ಸರಿಯಮ್ಮ, ಈಗ್ಲೇ ಹೋಗಿ ಲಾಯರ್ ಹತ್ರ ಮಾತಾಡಿ ಬೇಲ್ ಮೇಲೆ ಆಕಾಶ್ನನ್ನ ಕರ್ಕೊಂಬರ್ತೀನಿ ಎಂದು ಹೇಳಿ ರಮೇಶ್ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾನೆ. ಲಾಯರ್ ಸುದರ್ಶನ್ ಅನ್ನು ಭೇಟಿಯಾಗುತ್ತಾನೆ. ಏನ್ ರಮೇಶು, ನಾನ್ ಹೇಳಿದ ಹಾಗೆ ದುಡ್ಡು ತಗೊಂಬಂದಿಯಲ್ಲ? ತಗೊಂಬಂದಿದ್ದೀನಿ ವಕೀಲ್ ಸಾಬ್, ತಗೊಳ್ಳಿ ಎಂದು ಹೇಳಿ ದುಡ್ಡು ತೆಗೆದು ಟೇಬಲ್ ಮೇಲೆ ಇಡುತ್ತಾನೆ. ಲಾಯರ್ ಆ ದುಡ್ಡನ್ನು ನೋಡಿ, ದುಡ್ಡು ತಗೊಂಡ್ ಬಂದಿದ್ಯಲ್ಲ, ಆಕಾಶು ಬೇಲ್ ಮೇಲೆ ಹೊರಗೆ ಬರ್ತಾನೆ, ನಾಳೆ ನೀನು ಜೈಲ್ ಹತ್ರ ಹೋಗಿ ಹೊರಗೆ ವೇಟ್ ಮಾಡ್ತಾ ಇರು, ಆಕಾಶ್ ಬಂದ್ಬಿಡ್ತಾನೆ ಎಂದು ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾನೆ. ಬಹಳ thanks lawyer ಅವರೇ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ರಮೇಶ್ ಜೈಲಿನ ಹೊರಗೆ ವೇಟ್ ಮಾಡುತ್ತಾ ಇರುವಾಗ ಆಕಾಶ್ ಜೈಲಿಂದ ರಮೇಶನ ಹತ್ರ ಬರ್ತಾನೆ. ಇಬ್ಬರು ಪ್ರೇಮದಿಂದ ಮಾತನಾಡಿಕೊಂಡು ಮನೆಗೆ ಬರ್ತಾರೆ. ಅನಾಮಿಕಾ ತನ್ನ ಅಣ್ಣಯ್ಯ ಆಕಾಶ್ನನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ, ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಆ ದಿನವೇ ರಾಖಿ ಹಬ್ಬ. ಅಳಬೇಡ ತಂಗಿ, ನಿನ್ನ ತಂಗಿಯ ಪ್ರೇಮ ನನ್ನ ಮೇಲಿರುವವರೆಗೂ ನನ್ಗೇನೂ ಆಗಲ್ಲ, ನಾನು ಬಂದ್ಬಿಟ್ಟೆ ಅಲ್ಲ ಅಣ್ಣಯ್ಯ, ಈ ದಿನ ರಾಖಿ ಹಬ್ಬ, ಹೋಗಿ ಸ್ನಾನ ಮಾಡ್ಕೊಂಡ್ ಬಾ ಎಂದು ಹೇಳುತ್ತಾಳೆ. ಇನ್ನು ಆಗಲೇ ಶಾರದಾ ಪ್ರಸಾದ್ ಕೂಡ ಬರುತ್ತಾರೆ. ಆಕಾಶ್ ಅವರಿಗೆ ಕೂಡ ಕೈ ಮುಗಿಯುತ್ತಾನೆ. ಶಾರದಾ ಪ್ರಸಾದರು ಆಕಾಶ್ನನ್ನು ಎಷ್ಟೋ ಅಭಿಮಾನಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಆಕಾಶ್ಗೆ ಅನಾಮಿಕಾ ರಾಖಿ ಕಟ್ಟುತ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಅವರ ಪ್ರೇಮಕ್ಕೆ ಆಕಾಶ್ ಪೂರ್ತಿಯಾಗಿ ಬದಲಾಗುತ್ತಾನೆ.